ಎಲ್ಲರಿಗೂ ನಮಸ್ಕಾರ. ಮಕ್ಕಳ ದಿನಾಚರಣೆಯ ಅಂಗವಾಗಿ ನಮ್ಮ ಬಾಲಚಾವಡಿಯಲ್ಲಿ ಆಯ್ದ ಪುಟ್ಟು ಪುಟ್ಟು ಮಕ್ಕಳ ಮುದ್ದು ಮುದ್ದು ನುಡಿಗಳ ಒಂದು ವಿಶೇಷವಾದ ಸಂದರ್ಶನದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಮೊದಲನೆಯದಾಗಿ ನಾನು ಪುಟಾಣಿ ನಿಸರ್ಗಳನ್ನು ನಾನು ಸಂದರ್ಶನ ಮಾಡ್ತಾ ಇದ್ದೀನಿ. ನಮ್ಮ ಬಾಲಚಾವಡಿಯಲ್ಲಿ ಸಾಕಷ್ಟು ಹಾಡುಗಳನ್ನು ಅವಳ ಮುದ್ದು ಮುದ್ದು ದನಿಗಳಲ್ಲಿ ಹಾಡಿದ್ದಾಳೆ. ಅವರ ತಾಯಿ ಶ್ರೀಮತಿ ಚೈತನ್ಯ ಸಹ ಸಾಕಷ್ಟು ಗೀತೆಗಳನ್ನು ನಮ್ಮ ಚಾವಡಿಯಲ್ಲಿ ಹಾಡಿದ್ದಾರೆ. ಈ ನಿಸರ್ಗ ನಮ್ಮ ಚೈತನ್ಯ ಹಾಗೂ ಮುನಿರಾಜು ಅವರ ಮೊದಲನೆಯ ಪುತ್ರಿ. ಬನ್ನಿ, ತಡ ಮಾಡೋದು ಬೇಡ, ನಿಸರ್ಗಗಳ ಹತ್ರ ಹೋಗೋಣವಾ? ಪುಟ್ಟಮ್ಮ, ನಿನ್ನ ಹೆಸರೇನು?
ನಿಸರ್ಗ.
ಓ, ನಿಸರ್ಗ. ಅಪ್ಪ ಅಮ್ಮನ ಹೆಸರು ಹೇಳ್ತೀಯಾ?
ಅಪ್ಪ ಮುನಿರಾಜು, ಅಮ್ಮ ಚೇತನ.
ಅಪ್ಪ ಜಾಸ್ತಿ ಮುದ್ದು ಮಾಡ್ತಾರೋ, ಅಮ್ಮ ಜಾಸ್ತಿ ಮುದ್ದು ಮಾಡ್ತಾರೋ ನಿನ್ನ?
ಅಮ್ಮ ಮುದ್ದು ಮಾಡ್ತಾರೆ.
ನಿಮ್ಮಲ್ಲಿ ನೀನು, ಅಪ್ಪ, ಅಮ್ಮ ಅಲ್ಲದೆ ಇನ್ಯಾರಿದ್ದಾರೆ?
ನಮ್ಮನೇಲಿ ಒಂದು ಪುಟ್ಟು ಪಾಪು ಉಂಟ.
ಪುಟ್ಟು ಪಾಪ ಇದೆಯಾ? ಅದ್ರ ಹೆಸರೇನು?
ವೈದಿಕ ಪಾಪು.
ಓ, ಆ ತಂಗಿ ಪಾಪ ತುಂಬ ಗಲಾಟೆ ಮಾಡತ್ತಾ? ಅಳ್ತಾ ಇರತ್ತಾ? ಅವಾಗ ನೀನೇನು ಮಾಡ್ತೀಯಾ? ಹಾಡು ಹೇಳ್ತೀಯಾ? ಹಾಗಾದರೆ ಆ ಹಾಡನ್ನು ಒಂದ್ಸಲ ಹಾಡ್ತೀಯಾ? ನಮಗೆಲ್ಲರಿಗೂ ಕೇಳಿಸ್ತೀಯಾ?
ನಮ್ಮ ಒಂದು ಒಂದು ಪುಟ್ಟ ಪಾಪ ಇವತ್ತು ಎತ್ತಿ ಕೈಗೆ ಹೋದರೆ ಕೋಪ ಬರುವುದು, ಕೋಪ ಬಂದೆ ಗಟ್ಟಿಯಾಗಿ ಕಿಚ್ಚಿಕವಾತು, ಕಿಚ್ಚಿ ತಂದೆ ಕನ್ನ ಮಯ ಪಚ್ಚಿಕವಾತು. ಪಾಪುಟ್ಟೆ ಅಮ್ಮ ತನ್ನ ಒಟ್ಟು ಪಿವಲು, ಅಯ್ಯ ಪಾಪಿ ಎಂದು ಕಣ್ಣು ಹೊತ್ತುಕೋವಲು. ಪಾಪುಟ್ಟಿಯೇ ಚಿತ್ತವಾಯಿತು, ಕಿಚಿ ಪಚ್ಚಿ ಅತ್ತೆ ಅರ್ಥವಾಯಿತು.
ಎಷ್ಟು ಮುದ್ದಾಗಿ ಹಾಡಿದ್ಯಾ ಪುಟ್ಟಣ್ಣ ನೀನು. ತುಂಬ ಚೆನ್ನಾಗಿತ್ತು. ನಾನಂತೂ ತುಂಬ ಖುಷಿ ಪಟ್ಟೆ. ಓಕೆನಾ? ಮತ್ತೊಮ್ಮೆ ನಿನಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
Thank you.
Thank you ಅಂತ ಅದಷ್ಟು ಮುದ್ದಾಗಿ ಹೇಳ್ಬಿಟ್ಟಲ್ಲೋ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಕೊಟ್ಟಂತಹ ನಿಸರ್ಗ ಅವರ ತಾಯಿ ತಂದೆ ಆಗಿರುವಂತಹ ಚೈತನ್ಯ ಮತ್ತು ಮುನಿರಾಜು ಅವರಿಗೆ Kalaa Chaavadi ಪರವಾಗಿ ನಾನು ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.